ರಾಜೀನಾಮೆ ಕೊಡೋ ಯೋಚನೆ ಇರ್ತಾರೆ ಸರ್ ಅದನ್ನು.
ನೋಡಿ, ಇದು ಕಾಂಗ್ರೆಸ್ ಪಾರ್ಟಿಯ ಒಳಗಿನ ವಿಷಯ ಆಗಿದ್ದ ಕಾರಣಕ್ಕಾಗಿ ನಾನು ಬಹಳ ಹೆಚ್ಚಿಗೆ ಹೇಳುವಂಥ ಪ್ರಶ್ನೆ ಪ್ರಯತ್ನ ಮಾಡಲ್ಲ. ಒಂದಂದ್ರೆ ಸ್ಪಷ್ಟ ಆಗಿದೆ, ಇವತ್ತು ಬಂದಿರತಕ್ಕಂಥ ಮಾಧ್ಯಮದ ವರದಿಗಳನ್ನು ದೃಶ್ಯ ಮಾಧ್ಯಮ ಇರಲಿ ಅಥವಾ ಪ್ರಿಂಟ್ ಮೀಡಿಯಾಗಳಲ್ಲಿ ನೋಡಿರ್ತಕ್ಕಂಥ ಸಂಗತಿಯನ್ನು ನೋಡಿದಾಗ ಕೋಲಾರದಿಂದ ಹಿಡ್ಕೊಂಡು ಅನೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಂಡಾಯ ಹೇಳ್ತಕ್ಕಂಥ ಸನ್ನಿವೇಶಗಳನ್ನು ನೋಡಿದ್ದೇವೆ. ನಿನ್ನೆ ದಿವಸ ಸನ್ಮಾನ್ಯ ಸಭಾಪತಿಗಳ ಹತ್ರ ಹೋಗಿ ರಾಜೀನಾಮೆ ಕೊಡ್ತಕ್ಕಂಥ ಸಂಗತಿಗಳನ್ನು ಕೂಡ ಇವತ್ತು ಅನೇಕ ಮೀಡಿಯಾದಲ್ಲಿ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೂಡ ಉಲ್ಲೇಖ ಆಗಿದೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದನ್ನು ಇವತ್ತು ಬಾಹ್ಯವಾಗಿ ಸಂಪೂರ್ಣವಾಗಿರ್ತಕ್ಕಂಥ ವಿಷಯಗಳು ಜನರಿಗೆ ಕೂಡ ತಲುಪುವಂಥದ್ದಾಗಿದೆ. ನಾವು ಹಿಂದಿನ ಹೇಳ್ತಿದ್ವಿ, ಇವತ್ತು ಇದೆ. ಕಾಂಗ್ರೆಸ್ನಲ್ಲಿ ಇವತ್ತು ಮನೆಯೊಂದು ಮೂರು ಬಾಗಿಲಾಗಿ ನಿಟ್ಟಿನಲ್ಲಿ ಇವತ್ತು ಕಾರ್ಯಗಳು ನಡೀತಾ ಇದ್ದಾವೆ. ಕಾಂಗ್ರೆಸ್ ಪಾರ್ಟಿ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಮತ್ತು ಸನ್ಮಾನ್ಯ ಪರಮೇಶ್ವರ್ ಅವರು, ಸತೀಶ್ ಜಾರಕಿಹೊಳಿ, ಈ ರೀತಿ ಮೂರ್ನಾಲ್ಕು ಗುಂಪುಗಳಲ್ಲಿ ಆಗುವ ಮುಖಾಂತರ ಅವರವರ ಹಿಡಿತವನ್ನು ಸಾಧಿಸಲಿಕ್ಕೆ ಎಲ್ಲರೂ ಕೂಡ ಇವತ್ತಲ್ಲಿ ಪ್ರಯತ್ನವನ್ನು ಮಾಡುವಂಥದ್ದು ಹೊರಗಡೆ ಕಾಣ್ತಾ ಇರ್ತಕ್ಕಂಥ ಸಂಗತಿ. ಹೀಗಾಗಿ ಇವತ್ತು ಯಾವುದೂ ಸರಿ ಇಲ್ಲ ಅಂತಕ್ಕಂಥದ್ದು ಮತ್ತು ನನಗೆ ವಿಶ್ವಾಸ ಇದೆ ಅಥವಾ ಇವತ್ತು ಎಲ್ಲರಿಗೆ ಪ್ರೆಡಿಕ್ಷನ್ ಆಗುವಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ನಂತರ ಏನು ಭಾರತೀಯ ಜನತಾ ಪಾರ್ಟಿ ಬಹುದೊಡ್ಡದಾದಂಥ ಗೆಲುವು ಸಾಧಿಸಿದ ಮೇಲೆ ರಾಜ್ಯ ರಾಜಕಾರಣದಲ್ಲಿ ಕೂಡ ಬಹುದೊಡ್ಡದಾದಂಥ ಪರಿವರ್ತನೆ ಗಾಳಿ ಬೀಸುತ್ತೆ ಅನ್ನುವಂಥ ಇವತ್ತಿನ ವಿದ್ಯಮಾನಗಳನ್ನು ನೋಡಿದಾಗ ಒಂದು ಸ್ಪಷ್ಟತೆಯನ್ನು ಕಾಣ್ತಾ ಇದ್ದೀವಿ.
ಸರ್, ಇವಾಗ ಅದೇ ದಿಂಗಾಲೇಶ್ವರ ಸ್ವಾಮೀಜಿ ಅವರು ಹೇಳ್ತಾರೆ, ಪ್ರಹ್ಲಾದ್ ಜೋಶಿ ಅವರಿಗೆ.